ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇದು ಭಾನುವಾರ ಮೂರು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಭಾನು ಕಸ ಗುಡಿಸ್ತಾ ಇದ್ದಾಳೆ, ನಮ್ಮ ಕಾವ್ಯ ಒಳಗಡೆ ಅಡುಗೆ ಮನೇಲಿ ಏನೋ ಫೇಸ್ ಪ್ಯಾಕ್ ಮಾಡ್ಕೊಳ್ತೀನಿ ಅಂದ್ಬಿಟ್ಟು ಮಾಡ್ತಾ ಇದ್ದಾಳೆ. ನನ್ನ ಮಗ ಬರ್ಕೊತಿದ್ದಾನೆ ಈ ಕಡೆ. ಬೆಳಗ್ಗೆ ಅಡುಗೆನೇ ಇತ್ತು, ಮಧ್ಯಾಹ್ನ ಅಡುಗೆ ಏನು ಮಾಡಿಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಗ್ಗೆ ಒಂದೇ ಸಲ ಅಡುಗೆ ಮುದ್ದೆ ಸಾಂಬಾರೆಲ್ಲ ಬೆಳಗ್ಗೆನೇ ಮಾಡಿಬಿಟ್ಟಿದ್ವಿ. ನಮ್ಮ ಮನೆಯವ್ರು ತಿನ್ಕೊಂಡು ಡ್ಯೂಟಿಗೆ ಹೋದರು. ನನ್ನ ಮಗ ಇಲ್ಲಿ ಬರೀತಾನೆ ಇದ್ದಾನೆ ಬರೀತಾನೆ ಇದ್ದಾನೆ. ರಾತ್ರಿಯಿಂದ ಒಂದೇ ಸಮನೆ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ ಅಂತ ಬರೀತಾನೆ ಇದ್ದಾನೆ. ಅವನಿಗೆ ರೆಸ್ಟೇ ಇಲ್ಲ. ಮೊಬೈಲ್ ನೋಡೋದು ಸ್ವಲ್ಪ ಕಡಿಮೆ ಮಾಡಿದ್ರೆ ಬರೀತಾನೆ. ಮೊಬೈಲ್ ಬರ್ಕೊತೀನಿ ಅಂದ್ಬಿಟ್ಟು ಮೊಬೈಲ್ ಇಸ್ಕೋತಾನೆ. ಆ ಕಡೆ ಶಾರ್ಟ್ಸ್ ನೋಡ್ತಾ ಇರ್ತಾನೆ, ಈ ಕಡೆ ಬರೀತಾ ಇರ್ತಾನೆ. ಅದೇ ಪ್ರಾಬ್ಲಮ್ಮು, ಬೇಗ ಬೇಗ ಬರೆಯೋದಕ್ಕಾಗಲ್ಲ. ಈಗ ನಮ್ಮ ಕಾವ್ಯ ಇಲ್ಲಿ ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ತಿದ್ದಾಳೆ. ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದಾಳೆ. ನಿಮ್ಮ ಮುಖಕ್ಕೆ ಸ್ಕಿನ್ನಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಮಾಡ್ಕೊಬೋದು ಇದನ್ನು. ಕಡಲೆ ಹಿಟ್ಟು, ಸಕ್ಕರೆ ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿನ. ಪಿಂಪಲ್ ಇರೋರು ಹಾಕಂಗಿಲ್ಲ ಅರಿಶಿನ. ನಮ್ಮ ಕಾವ್ಯ ಹೇಳಿದ್ರೆ ಕೇಳ್ತಾ ಇಲ್ಲ. ಇಲ್ಲ ಮಮ್ಮಿ ನನಗೇನು ಆಗಲ್ಲ, ಸರಿ ಹೋಗುತ್ತೆ, ನನ್ನ ಸ್ಕಿನ್ಗೆ ಕರೆಕ್ಟಾಗಿ ಶೂಟ್ ಆಗುತ್ತೆ ಅಂದ್ಬಿಟ್ಟು ಅವಳು ಮಾಡ್ಕೊಳ್ತಾ ಇದ್ದಾಳೆ. ಸರಿ ಅಂದ್ಬಿಟ್ಟು ಸ್ವಲ್ಪ ಹಸಿ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದಾಳೆ. ತೆಳ್ಳಗಾಯಿತು ಇದು. ಇದಕ್ಕೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಜಾಸ್ತಿ ತೆಳ್ಳಗಾದರೆ. ಅದು ನಾವು ಹಿಂಗೆ ಸ್ಪೂನಲ್ಲಿ ಎತ್ಕೊಂಡ್ರೆ ಬರಬೇಕು ಅಥವಾ ಕೈಗೆ ಅಂಟ್ಕೊಬೇಕು, ಆ ರೀತಿ ಗಟ್ಟಿ ಮಾಡ್ಕೊಬೇಕು ನೀವು. ಆವಾಗಲೇ ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡೋಕ್ಕಾಗೋದು. ಜಾಸ್ತಿ ನೀರಾದರೆ ಅಪ್ಲೈ ಆಗಲ್ಲ ಅದು, ಅದಕ್ಕೋಸ್ಕರ. ಈಗ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾಳೆ ಇವಾಗ. ಇದನ್ನು ಮುಖಕ್ಕೆ ಹಚ್ಕೊಂಡು ನೀಟಾಗಿ ಫೇಸ್ ವಾಶ್ ಮಾಡ್ಕೊತಾಳೆ ಅವಳು. ಮತ್ತು ನಮ್ಮ ಭಾನು ಒಂದೊಂದ್ಸಲ ಹಚ್ತಾಳೆ, ಒಂದೊಂದ್ಸಲ ಹಚ್ಚಲ್ಲ. ಅವಳೊಬ್ಬಳೇ ಈ ಥರ ಮಾಡ್ಕೊತಾಳೆ ಮನೇಲಿದ್ದಾಗ. ನನ್ನ ಮಗ ನೋಡಿ ಇಲ್ಲಿ ಬರೀತಾ ಇದ್ದವನು, ಒಳಗಡೆ ಏನೋ ಹುಡ್ಕೋಕೆ ಅಂತ ಹೋಗ್ಬಿಟ್ಟು ಅವಳ ಹತ್ರ ವಾದಗಳು ಮಾಡ್ಕೊಂಡು ನಿಂತಿದ್ದ. ಇದು ಮಾರನೇ ದಿನ ಬೆಳಗ್ಗೆ, ಅಂದರೆ ಈ ಪಲಾವ್ ಮಾಡು ಮಮ್ಮಿ ಅಂತ ಹೇಳ್ತಾ ಇದ್ಲು ನಮ್ಮ ಭಾನು. ಸೋಮವಾರ ಬೆಳಗ್ಗೆ, ಅಂದರೆ ಇವತ್ತು ಬೆಳಗ್ಗೆ ವ್ಲಾಗ್ ಇದು. ಬೆಳಗ್ಗೆ ಬೇಗ ಎದ್ದಿದ್ದೆ, ಅಂದರೆ ವೀಡಿಯೋ ಮಾಡಿಕೊಂಡು ತಿಂಡಿ ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಒಂದು ಐದು ಕಾಲು ಐದುವರೆಗೆ ಎದ್ದು ಎದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ನಮ್ಮ ಭಾನು ಎದ್ದು ಕಸ ಗುಡಿಸಿ ಅವಳು ವೀಡಿಯೋ ಮಾಡ್ಕೊಡ್ತೀನಿ ಮಮ್ಮಿ ಅಂತೇಳಿ ವೀಡಿಯೋ ಮಾಡಿಕೊಡ್ತಾಯಿದ್ಲು. ನಾನು ಇಲ್ಲಿ ಅಷ್ಟೊತ್ತಿಗೆ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊತಿದ್ದೆ. ಇವಾಗ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀನಿ, ಸ್ವಲ್ಪ ಸ್ವಲ್ಪ ಹಂಗೆ ಇಟ್ಕೊಳ್ತೀನಿ. ಲಾಸ್ಟಲ್ಲಿ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಆಗಲ್ಲ ನನಗೆ ಅಂದ್ರೂ ಕೇಳಲ್ಲ, ಇಲ್ಲ ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಬರುತ್ತೆ, ಹಾಕು ಮಮ್ಮಿ ಅಂತ ಅಂದ್ಬಿಟ್ಟು ನನ್ನ ಮಕ್ಕಳು ಹೇಳಿ ಇವತ್ತು ಹಾಕಿಸ್ತಾ ಇದ್ದಾರೆ. ಸ್ವಲ್ಪ ಟೊಮೊಟೊ, ಆಮೇಲೆ ಸ್ವಲ್ಪ ತೆಂಗಿನಕಾಯಿ, ಚಕ್ಕೆ, ಲವಂಗ, ಗಸಗಸೆ, ಆಮೇಲೆ ಸ್ವಲ್ಪ ಶುಂಠಿ, ಇಷ್ಟನ್ನು ಹಾಕಿ ರುಬ್ಕೊಂಬರ್ಬೇಕಿದು, ತರ್ತರಿಯಾಗಿ ರುಬ್ಬಬೇಕು, ಚೆನ್ನಾಗಿರುತ್ತೆ. ನನ್ನ ಮಗ ಇನ್ನೂ ಬರ್ಕೊಳ್ತಾನೆ ಇದ್ದ. ಆಮೇಲೆ ನಮ್ಮ ಕಾವ್ಯ ಇದ್ದು ನಮ್ಮ ಬಾನು ಕಸ ಗುಡಿಸ್ಕೊಟ್ಟಿದ್ದಲ್ವ, ಅವಳು ನೆಲ ಒರೆಸ್ಕೊಂಡು ಮೊಸರು ಬಜ್ಜಿ ನಾನೇ ಮಾಡ್ತೀನಿ ಅಂದ್ಬಿಟ್ಟು ಅವಳು ಮಾಡಿಕೊಟ್ಲು. ಸ್ವಲ್ಪ ಬೆಳಗ್ಗೆ ಟೈಮು ಒಬ್ಬೊಬ್ರು ಒಂದೊಂದು ಕೆಲಸ ಮಾಡಿದ್ರೆ ಈಸಿ ಆಗುತ್ತೆ ನನಗೆ. ಹಾಗಾಗಿ ಮಮ್ಮಿ ನಾನು ಮಾಡ್ತೀನಿ ಮೊಸರು ಬಜ್ಜಿ ಅಂತೇಳಿ ಅವಳು ಮಾಡಿಕೊಟ್ಲು. ನೆಲ ಒರೆಸ್ಬಿಟ್ಟು ಬಂದು ಆಮೇಲೆ ಮೊಸರು ಬಜ್ಜಿ ಮಾಡಿಕೊಟ್ಲು. ನನ್ನ ಮಗ ಇನ್ನೂ ಬರಿತಾನೆ ಇದ್ದ. ಅವನು ಸ್ನಾನಕ್ಕೆ ಹೀಟ್ರ್ ಹಾಕ್ಕೊಂಡಿದ್ದ, ಅಂದರೆ ನಮ್ಮ ಭಾನುನೇ ಹಾಕ್ಬಿಟ್ಟು ಬಂದಿದ್ಲು, ಹೀಟ್ರ್ ಹಾಕ್ಬಿಟ್ಟು ಬಂದಿದ್ಲು. ಆಮೇಲೆ ಹೋಗಿ ಅವನು ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ದ ಅವನು. ಏಳು ಇಪ್ಪತ್ತೈದಕ್ಕೆಲ್ಲ ವ್ಯಾನ್ ಬಂದ್ಬಿಡುತ್ತೆ. ಹಾಗಾಗಿ ಬೇಗ ಬೇಗ ಈ ಕಡೆ ಮಾಡ್ತಾಯಿದ್ವಿ. ಮೂವರು ಒಂದೊಂದು ಮಾಡಿದ್ವಿ ಇವತ್ತು ಕೆಲಸ, ಅದಕ್ಕೋಸ್ಕರ ಬೇಗನೆ ಆಯಿತು ಇವತ್ತು ಎಲ್ಲ ಕೆಲಸನೂ. ಈಗ ರುಬ್ಬಿದ್ದೆಲ್ಲ ಆಯಿತು. ಈ ರುಬ್ಬಿದ್ದೆಲ್ಲ ಆದಮೇಲೆ ಇವಾಗ ಒಗ್ಗರಣೆಗೆ ಇಟ್ಕೊಬೇಕು. ಮೊಸರು ನನ್ನ ಮಗನೇ ಹೋಗಿ ತಂದು ಕೊಟ್ಟ, ಅದೇ ಬರೆಯೋ ಗ್ಯಾಪಲ್ಲೇ ಹೋಗಿ ಅವನೇ ತೊಗೊಂಬಂದು ಕೊಟ್ಟ ಇವತ್ತು. ಅದು ತರಬೇಕು ಅಂದಿದ್ರೆ ನಾನೇ ಹೋಗಿ ತರಬೇಕು ಅಂದಿದ್ರೆ ಲೇಟ್ ಆಗಿರೋದು. ಹಾಗಾಗಿ ಈಗ ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಇವಾಗ ಎಣ್ಣೆ ಹಾಕಬೇಕು. ಸೊ ಕರಿಬೇವು ಖಾಲಿಯಾಗಿತ್ತು, ಸಾಸಿವೆ ಮರ್ತೋಗ್ಬಿಟ್ಟೆ ಹಾಕೋದು ಈ ಅರ್ಜೆಂಟಾಗಿ ಮಾಡೋ ಗ್ಯಾಪಲ್ಲಿ. ಸ್ವಲ್ಪ ಪಲಾವ್ ಎಲೆ ಹಾಕಿದ್ದೀನಿ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಜಜ್ಕೊಂಡಿರೋದಿತ್ತು, ಅದನ್ನು ಕೂಡ ಹಾಕ್ತಾಯಿದ್ದೀನಿ ಇವಾಗ. ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ತರಕಾರಿ ಹಾಕ್ತೀನಿ. ಈಗ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ನನ್ನ ಮಕ್ಕಳು ಪಲಾವು ಟೊಮೊಟೊ ಬಾತು ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ನನಗೆ ಇದೇ ಲೇಟ್ ಆಗುತ್ತೆ. ಆಮೇಲೆ ಬಟಾಣಿ ನೆನೆಸೋದು ಮರ್ತ್ಬಿಟ್ಟಿದ್ದೀನಿ ರಾತ್ರಿ, ಮಕ್ಕಳು ನೆನಪು ಮಾಡಿಲ್ಲ ನನಗೆ. ಇಲ್ಲಾಂದರೆ ರಾತ್ರಿ ಬಟಾಣಿ ನೆನೆಸ್ಬೋದಾಗಿತ್ತು, ಇಲ್ಲ ಹಸಿ ಬಟಾಣಿ ಇದ್ದಿದ್ದರೆ ಬೆಳಗ್ಗೆನೇ ಹಾಕ್ಬೋದಾಗಿತ್ತು. ಬೆಳಗ್ಗೆ ಇವತ್ತು ಯಾವ ಕಡೆ ಮಗ್ಲಲ್ಲಿ ಎದ್ನೋ ಎಲ್ಲ ಮರ್ತು ಬಿಟ್ಟಿದ್ದೀನಿ ಇವತ್ತು. ಹಾಗಾಗಿ ಒಂದೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ಅದೆಲ್ಲ ಹಾಗೆ ಆಗುತ್ತೆ. ಎಲ್ಲರಿಗೂ ಒಂದೇ ಸಮನೆ ಇರಲ್ಲ. ಮನೆಗಳಲ್ಲಿ ನಾನಾ ರೀತಿ ಟೆನ್ಷನ್ಗಳು, ಯೋಚನೆಗಳು ಅದೆಲ್ಲ ಇರುತ್ತೆ. ಅದಕ್ಕೋಸ್ಕರ ಏನೂ ನೆನಪಾಗಿಲ್ಲ ನನಗೆ. ಆಮೇಲೆ ಬೆಳಗ್ಗೆ ಎದ್ದೇಳೋದು ಕೂಡ ಅಷ್ಟೇ, ಸಿಕ್ಕಾಪಟ್ಟೆ ಈ ಮೈ ಕೈಯೆಲ್ಲ ಪೇನ್ ಇರುತ್ತೆ ನನಗೆ. ಆ ಗ್ಯಾಪಲ್ಲಿ ಎಲ್ಲ ಮರ್ತೋಗುತ್ತೆ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಒಂದೊಂದು ದಿನ ಹಂಗಾಗುತ್ತೆ, ಗೊತ್ತಿಲ್ಲ. ಒಂದೊಂದು ದಿನ ಎಲ್ಲ ಸರಿಯೇ ಇರುತ್ತೆ, ಏನೇ ಮಾಡೋಕ್ಕೋದ್ರೂ ಎಲ್ಲ ರೈಟ್ ವೇಲೇ ಇರುತ್ತೆ. ಒಂದೊಂದು ಸಲ ಈ ಥರ ಆಗುತ್ತೆ. ಈಗ ಎಲ್ಲ ತರಕಾರಿ ಎಲ್ಲ ಹಾಕಿ ನೀಟಾಗಿ ಈಗ ರುಬ್ಬಿರೋ ಖಾರನ್ನು ಹಾಕಿ ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಬರೀ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು, ಇದರಲ್ಲೇ ನಾನು ಅಳತೆ ಮಾಡ್ಕೊಂಬಿಡ್ತೀನಿ. ಯಾವಾಗಲೂ ಇದರಲ್ಲೇ ಅಳತೆ ಮಾಡಿ ಹಾಕ್ತೀನಿ ನಾನು. ಖಾರ ರುಬ್ಬಿದ್ನಲ್ವ, ಅದರಲ್ಲೇ ಅಳತೆ ಮಾಡಿ ಹಾಕ್ ಹಾಕ್ತಾಯಿದ್ದೀನಿ ಇವಾಗ. ಎಲ್ಲ ಅದರೊಳಗಿರೋದೆಲ್ಲ ತೊಳೆದು ಈಗ ಹಾಕ್ಬಿಟ್ಟು ನೀಟಾಗಿ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕೋಬೇಕು. ಅಂದರೆ ಅಳತೆ ಮೇಲೆ ಹಾಕ್ಕೊಬೇಕು ನೀರು, ಇಲ್ಲ ನಿಮ್ಗೆ ಅಳತೆ ಗೊತ್ತಾಗುತ್ತೆ ಅಂದರೆ ಆ ಅಳತೆ ಮೇಲೆ ಹಾಕ್ಕೊಬೋದು ಹಂಗೇನೆ. ನಾನು ಅಳತೆ ಗೊತ್ತಾಗಲ್ಲ ಅಂದ್ಬಿಟ್ಟು ಅದನ್ನೇ ಅಳತೆ ಮಾಡ್ಕೊಂಡು ಹಾಕ್ಕೊಳ್ ಹಾಕ್ಕೊಳ್ತೀನಿ. ಈಗ ಉಪ್ಪು ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಡೋಣ. ಚೆನ್ನಾಗಿ ಕಾಣಿಸ್ತಾ ಇದೆ, ಗ್ರೀನ್ ಗ್ರೀನಾಗಿ ಪಲಾವ್ ಚೆನ್ನಾಗಿ ಬಂದಿತ್ತು ಇವತ್ತು. ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತೀನಿ ಲಾಸ್ಟಲ್ಲಿ, ಖಾರ ಕಡಿಮೆ ಆಗದೆ ಅಂದ್ಬಿಟ್ಟು.
ಆ ಚಿಲ್ಲಿ ಪೌಡ್ರ್ ಹಾಕಿದಾಗ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ರೆಡ್ ಕಲರ್ಗೆ ತಿರುಗುತ್ತೆ. ಈಗ ನೋಡಿ ಇಷ್ಟನ್ನು ಹಾಕಿ ಲಾಸ್ಟಲ್ಲಿ ಕೊತ್ತಂಬರಿ ಹಾಕಿ ಸ್ವಲ್ಪ ನಿಂಬೆಹಣ್ಣು ಹಾಕ್ತೀನಿ. ಈ ಕಡೆ ನಮ್ಮ ಕಾವ್ಯ ಮಮ್ಮಿ ಅಕ್ಕಿ ತೊಳೆದು ಕೊಡ್ಲಾ ಅಂತ ಕೇಳಿ ಅವಳು ಅಕ್ಕಿನೂ ಕೂಡ ತೊಳೆದು ಕೊಡ್ತಾಯಿದ್ಲು. ಈ ಮಳ್ಳಿದ ತಕ್ಷಣ ಹಾಕೋಣ, ಬೇಗ ಟೈಮ್ ಆಗುತ್ತೆ ಬಾಮ್ಮ ಅಂದ್ಬಿಟ್ಟು ಅವಳು ಆಯಿತು ತೊಳೆದು ಕೊಡ್ತೀನಿ ಮಮ್ಮಿ ಅಂದ್ಬಿಟ್ಟು ತೊಳೆದು ಕೊಡ್ತಾ ಇದ್ದಾಳೆ. ಈ ಕಡೆ ಮೊಸರು ಬಜ್ಜಿ ರೆಡಿ ಮಾಡಿ ಇಟ್ಟಿದ್ದಾಳೆ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಈಗ ಲಾಸ್ಟಲ್ಲಿ ನನ್ನ ಮಗಳು ಬೇಡ ಅಂದರೂ ಕೇಳಲಿಲ್ಲ, ಬಿರಿಯಾನಿ ಪೌಡ್ರು ಮತ್ತು ಖಾರ ಆಮೇಲೆ ಈ ಗರಂ ಮಸಾಲ ಮೂರೂ ಹಾಕು ಮಮ್ಮಿ ಹಾಕು ಮಮ್ಮಿ ಅಂದ್ಬಿಟ್ಟು ಹಾಕಿಸಿದ್ಲು. ನೋಡಿ ಕಲರ್ ಸ್ವಲ್ಪ ಚೇಂಜ್ ಆಯ್ತು ಇವಾಗ. ರೆಡ್ ಖಾರದ ಪುಡಿ ಹಾಕಿದ್ವಲ್ಲ, ಸ್ವಲ್ಪ ಚೇಂಜ್ ಆಯಿತು. ಈಗ ನೀರು ಮಳ್ತಾ ಇದೆ, ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕ್ಬಿಟ್ಟು ಉಪ್ಪು ಚೆಕ್ ಮಾಡಿಕೊಂಡು ನೀಟಾಗಿ ಕುದಿಯೋದಕ್ಕೆ ಬಿಟ್ಬಿಡ್ಬೇಕು ಅದನ್ನು. ನಮ್ಮ ಮನೇಲಿ ಯಾವಾಗಲೂ ಇದೇ ಥರನೇ, ಈ ಥರ ಪಲಾವ್ ಏನಾದರೂ ಮಾಡಿದ್ರೆ ಎಲ್ಲ ಥರದ ಪೌಡ್ರುಗಳು ಹಾಕ್ತಾಳೆ ನಮ್ಮ ಕಾವ್ಯ. ಅದಕ್ಕೋಸ್ಕರ ಅವಳು ನನಗೂ ಅದೇ ಥರ ಹಿಂಸೆ ಮಾಡ್ತಾಯಿದ್ಲು. ಇಲ್ಲ ಮಮ್ಮಿ ಚೆನ್ನಾಗಿರಲ್ಲ, ಹಾಕು ಹಾಕು ಅಂತ ಅಂದ್ಬಿಟ್ಟು ಗರಂ ಮಸಾಲ, ಚಿಲ್ಲಿ ಪೌಡ್ರು ಅದೆಲ್ಲ ಇತ್ತು. ಈಗ ಈ ಕಡೆ ಕುದೀತಾ ಇದೆ ಆಲ್ರೆಡಿ ನೋಡಿ. ಈಗ ತಿರುಗಿಸ್ಕೊಂಡು ಚೆಕ್ ಮಾಡ್ತಾಯಿದ್ದೀನಿ. ಅದು ಕುದಿಯೋಷ್ಟರಲ್ಲಿ ಈ ಕಡೆ ನಾನು ಬಾಕ್ಸ್ಗಳಿಗೆಲ್ಲ ಟೈಮ್ ಆಗುತ್ತೆ ಅಂತ ಮೊಸರು ಬಜ್ಜಿನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಮೂರು ಜನಕ್ಕೆ ಎರಡೆರಡು ಬಾಕ್ಸು ಕೊಡಬೇಕು. ನನ್ನ ಮಗನಿಗೆ ನಾಲ್ಕು ಬಾಕ್ಸು, ಇವರು ಮಾತ್ರ ಎರಡೆರಡು ಅಂತಂದರೆ ಒಂದು ಮೊಸರು ಬಜ್ಜಿದು, ಒಂದು ರೈಸ್ ಬಾಕ್ಸು, ಎಲ್ರಿಗೂ ಒಂದೇ ಸಲ ಕೊಟ್ಬಿಡ್ತೀನಿ ಹಾಗೇನೆ ಒಂದೇ ಸಲ. ಆಮೇಲೆ ಆಮೇಲೆ ಅಂದರೆ ಇವ್ರಿಗೂ ಲೇಟ್ ಆಗುತ್ತೆ. ಇವ್ರು ಹೋಗೋದು ಎಂಟೂವರೆಗೆ ಮನೆ ಬಿಡ್ತಾರೆ, ಎಂಟು ಮುಕ್ಕಾಲಿಗೆ ವ್ಯಾನ್ ಬರುತ್ತೆ. ಒಂದು ಹತ್ತು ನಿಮಿಷ ಬೇಗ ಮನೆ ಬಿಡ್ತಾರೆ. ಹಾಗಾಗಿ ಈಗ ಮೊಸರು ಬಜ್ಜಿ ಎಲ್ಲ ಹಾಕಿ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಈ ಕಡೆ ನನ್ನ ಮಕ್ಕಳು ಇಬ್ಬರು ರೆಡಿ ಆಗ್ತಾ ಇದ್ದಾರೆ. ಅವನು ಏಳು ಇಪ್ಪತ್ತೈದಕ್ಕೆ ವ್ಯಾನ್ ಬರುತ್ತೆ, ಏಳು ಕಾಲಿಗೆ ಮನೆ ಬಿಟ್ಟ ಅವನು. ಅವನು ಹೋಗಿದ್ದಾದಮೇಲೆ ಇವ್ರಿಗೆ ಹಂಗೆ ರೆಡಿ ಮಾಡಿ ಇಟ್ಟಿದ್ನಲ್ವ, ಎತ್ತಿಟ್ಕೊಳ್ರಿ ಅಂತ ಹೇಳಿದೆ. ಅವರು ಎತ್ತಿಟ್ಕೊಂಡು ನೀಟಾಗಿ ಅವರು ಕೂಡ ಇವಾಗ ಹೊರಡ್ತಾರೆ. ನನಗೆ ಇವಾಗ ಉಳಿದಿರೋ ಕೆಲಸ ಏನೂ ಇಲ್ಲ, ಸ್ವಲ್ಪ ಬಟ್ಟೆ ಮಿಷಿನ್ಗೆ ಹಾಕೋದಿದ್ರೆ ಹಾಕಬೇಕು. ಒಳಗಡೆ ಸ್ವಲ್ಪ ರೂಮಿಂದ ನೀಟ್ ಮಾಡ್ಕೊಂಬರ್ಬೇಕು, ಎಲ್ಲಂದ್ರಲ್ಲಿ ಬಿಸಾಕೋಗಿರ್ತಾರೆ ಎಲ್ಲ, ಅದನ್ನೆಲ್ಲ ಸ್ವಲ್ಪ ಎತ್ತಿಡಬೇಕು. ಈಗ ನೋಡಿ ರೈಸ್ ಎಲ್ಲ ಆಗಿದೆ, ಅದನ್ನು ನೀಟಾಗಿ ಕಲಿಸ್ಕೊಂಡು ಇವಾಗ ಇದನ್ನು ಕೂಡ ಇವಾಗ ಬಾಕ್ಸ್ಗೆ ಹಾಕ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಗ್ರೀನ್ ಗ್ರೀನಾಗಿ ಚೆನ್ನಾಗಿ ಬಂದಿತ್ತು ಪಲಾವ್ ಇವತ್ತು. ನಾನು ಇನ್ನೂ ತಿಂದು ಟೇಸ್ಟೇ ನೋಡಿಲ್ಲ, ಕಲರ್ ಮಾತ್ರ ಸೂಪರಾಗಿ ಬಂದಿತ್ತು. ಚೆನ್ನಾಗಿತ್ತು ಮಮ್ಮಿ ಅಂತ ಹೇಳೋದು ನಮ್ಗೆ ಬಾನು. ಖಾರ ತಿನ್ನಲ್ಲ ಅವಳು ಸ್ವಲ್ಪ, ಹಾಗಾಗಿ ಖಾರ ಆಗಿದೆ ಅಂತ ಹೇಳ್ತಾಯಿದ್ಲು ನಮ್ಮ ಬಾನು. ಇನ್ನು ನಮ್ಮ ಕಾವ್ಯ ಕರೆಕ್ಟಾಗಿದೆ ಮಮ್ಮಿ, ಚೆನ್ನಾಗಿದೆ ಅಂತ ಹೇಳ್ತಾಯಿದ್ಲು. ಇದು ನನ್ನ ಮಗಂದು ಬಾಕ್ಸು. ಒಂದರಲ್ಲಿ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಇನ್ನೊಂದರಲ್ಲಿ ಸ್ವಲ್ಪ ಕಡಿಮೆ ಹಾಕ್ತೀನಿ. ಯಾಕಂದರೆ ಬೆಳಗ್ಗೆ ತಿಂಡಿನೂ ಹೋಗಿ ಅಲ್ಲೇ ತಿಂತಾನಲ್ವ, ಬೆಳಗ್ಗೆ ತಿನ್ನೋದ್ರಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ ಅಷ್ಟೇ. ತಿನ್ನೋದಕ್ಕಾಗಲ್ಲ ಮಮ್ಮಿ, ಸ್ವಲ್ಪ ಸ್ವಲ್ಪನೇ ಹಾಕು ಅಂತ ಹೇಳ್ತಾನೆ ನನ್ನ ಮಗ.
ಇನ್ನೇನು ಹೆಂಗೂ ಸಂಜೆ ಐದು ಕಾಲು ಐದುವರೆಗೆ ಬಂದು ಸ್ವಲ್ಪ ತಿನ್ಕೊತಾನಲ್ವ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ ಬಾಕ್ಸ್ಗೆ, ಜಾಸ್ತಿ ಹಾಕೋದಿಲ್ಲ. ಮಧ್ಯಾಹ್ನ ತಣ್ಣಗಾಗಿರೋದು ತಿನ್ನೋಕ್ಕಾಗಲ್ಲ, ಏನೇ ಮಾಡಿಕೊಟ್ರು ಬಿಸಿದು ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ ಮಕ್ಕಳು. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ, ಜಾಸ್ತಿ ಏನು ಹಾಕಲ್ಲ. ಮಧ್ಯಾಹ್ನ ಬಿಸಿ ಇರಲ್ವಲ್ಲ, ಅದಕ್ಕೋಸ್ಕರ ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಕಾವ್ಯನೂ ಕೂಡ ಹಂಗೆ ಹೇಳ್ತಾ ಇರ್ತಾಳೆ, ಜಾಸ್ತಿ ಹಾಕ್ಬೇಡ ಮಮ್ಮಿ ಸ್ವಲ್ಪ ಹಾಕು ಅಂತ. ಅವ್ರಿಗೂ ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ತೆ.